Ayyanakere ಕೋಡಿ ನೀರು ವಿವಾದವು ಕಳೆದ ವಾರದಲ್ಲಿ ಎರಡು ರೈತ ಪಂಗಡಗಳ ನಡುವೆ ತೀವ್ರ ಸಂಘರ್ಷ ಉಂಟಾದ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಕ್ಷೇತ್ರ ಶಾಸಕರಾದ HD ತಮ್ಮಯ್ಯ, ಕಡೂರು ಕ್ಷೇತ್ರದ ಶಾಸಕರಾದ ಕೆಎಎಸ್ ಆನಂದ್ರವರ ಮುಂದಾಳತ್ವದಲ್ಲಿ ಎರಡು ಬಣದ ರೈತ ಮುಖಂಡರುಗಳ ಸಮ್ಮುಖದಲ್ಲಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳು ಮಹತ್ವದ ಸಭೆಯನ್ನ ನಡೆಸಿದರು. ಸಭೆಯಲ್ಲಿ ಎರಡು ಕಡೆ ರೈತ ಮುಖಂಡರುಗಳು Ayyanakere ಕೋಡಿ ನೀರಿನ ಬಗ್ಗೆ ತಮ್ಮದೇ ಆದ ಇವುಗಳನ್ನು ಸಭೆಯ ಮುಂದಿಟ್ಟರು.
ಈ ಸಭೆ ಒಂದು 2 ನಿಮಿಷ ಒಂದು ಪ್ರೆಸೆಂಟೇಷನ್ ಮಾಡ್ತಾರೆ. ಆಮೇಲೆ ತಮ್ಮದೆಲ್ಲ ಅಹವಾಲುಗಳು ಒಬ್ಬೊಬ್ಬರಾಗಿ ತಾವು ತಿಳಿಸ್ಬೋದು. ನಂತರ ತಾಂತ್ರಿಕವಾಗಿ ಏನಾದರೂ ಇಶ್ಯೂಸ್ ಇದ್ದರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ನಮಗೆ ತಿಳಿದಷ್ಟು ಈ ಪ್ರಾಜೆಕ್ಟ್ ಬಗ್ಗೆ ನಾವು ಸಹಿತ ಇದ್ರ ಬಗ್ಗೆ ತಿಳಿಸ್ಕೊಡ್ತೇವೆ. ನಂತರ ಏನು ತೀರ್ಮಾನ ಒಮ್ಮತದಿಂದ ಆಗ್ತದೆ, ಅದ್ರ ಪ್ರಕಾರ ನಾವು ಒಂದು 5 ನಿಮಿಷ ಒಂಚೂರು ಪ್ರಾಜೆಕ್ಟ್ ಬಗ್ಗೆ, ಯಾಕೆಂದರೆ ಎಲ್ಲರೂ ಕೆಲವ್ರು ಕೇಳಿಸ್ಕೊಂಡಿದ್ದೀರಾ, ಕೆಲವ್ರಿಗೆ ಇದಾಗಲೇ ಗೊತ್ತಿದೆ, ಬಟ್ ಆದಾಗ್ಯೂ ಎಲ್ಲರ ಮಾಹಿತಿಗಾಗಿ ಅಂತ ಒಂದು 10 ನಿಮಿಷ 5 ನಿಮಿಷ ಇದು ಮಾಡಿ.
16 ಸರಿ ತುಂಬಿರುತ್ತೆ, ಇನ್ನು 4 ಸರಿ ತುಂಬಿರೋದಿಲ್ಲ ಕಳೆದ 20 ವರ್ಷದಲ್ಲಿ. ನಾವು ಜೂನ್ ಮಾಹೆಯ ಕೊನೆಯ ವಾರದಲ್ಲಿ ಅಯ್ಯನಕೆರೆಗೆ ನೀರಿನ ಒಳಹರಿವಿನ ಪ್ರಮಾಣ ಉಂಟಾಗಿ ಆಗಸ್ಟ್ ಕೊನೆಯ ವಾರದಲ್ಲಿ ಕೋಡಿ ಬೀಳೋದು ಅಯ್ಯನಕೆರೆಯಲ್ಲಿ ವಾಡಿಕೆ ಆಗಿದೆ. ಕೆರೆ ಕೋಡಿಯಿಂದ ಹರಿಯುವ ನೀರಿನಿಂದ ಹಾಲಿ ಯೋಜಿಸಲಾಗಿರುವ ಪಂಪ್ ಹೌಸ್ನ ಕೆಳಭಾಗದ ರೈತರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ. ಹುಲಿಕೆರೆ ಮತ್ತು ನಾಗೇನಹಳ್ಳಿ ಗ್ರಾಮವು ತೀವ್ರ ಬರಗಾಲ ಪೀಡಿತ ಪ್ರದೇಶವಾಗಿದ್ದು, ಸದರಿ ಗ್ರಾಮಗಳ 3 ಕೆರೆಗಳನ್ನು ತುಂಬಿಸುವುದರಿಂದ ಅಂತರ್ಜಲ ಅಭಿವೃದ್ಧಿಯಾಗುವುದರೊಂದಿಗೆ ಜನ ಜಾನುವಾರುಗಳಿಗೆ ಕುಡಿಯೋ ನೀರಿಗೂ ಸಹ ಅನುಕೂಲತೆ ಉಂಟಾಗುತ್ತೆ. ಈ ನಾವು ಪ್ರಾಜೆಕ್ಟಲ್ಲಿ ರೈತರಿಗೆ ಕೃಷಿಗೆ ನೀರನ್ನು ಒದಗಿಸ್ತಾ ಇಲ್ಲ. ಅಂತರ್ಜಲ ಅಭಿವೃದ್ಧಿ ಮತ್ತು ಜನ ಮತ್ತು ಜಾನುವಾರುಗಳಿಗೆ ಕುಡಿಯೋ ನೀರಿಗೆ ಮಾತ್ರ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ.
ಮತ್ತು ಹುಲಿಕೆರೆ ಕೆರೆ, ಇನ್ನೊಂದು ಯಾವುದೋ ಒಂದು ಕೆರೆ, ಬೆಟ್ಟಿಗೆರೆ ಕೆರೆಗೆ ಅನಧಿಕೃತವಾಗಿ ಅವೈಜ್ಞಾನಿಕವಾಗಿ ಯೋಜನೆಯನ್ನು ರೂಪಿಸಿ ವೇದ ಹಳ್ಳದಿಂದ ನೀರೆತ್ತೋದು ಅಂತಂತೇಳಿ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಈ ಪ್ರಾಜೆಕ್ಟ್ನಿಂದ Ayyanakere ಕೋಡಿ ಬಿದ್ದಂಥ ನೀರು 3500 ಕ್ಯೂಸೆಕ್ಸ್ ನೀರು ಹರಿಯುತ್ತೆ ಅಂತ, 3504 ಕ್ಯೂಸೆಕ್ಸ್ ನೀರು ಕೋಡಿ ಮೇಲೆ ನೀರು ಹರಿಯುತ್ತೆ ಪ್ರತಿ ವರ್ಷ ಅಂತಂತೇಳಿ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ತಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಏನಪ್ಪ ಅಂತಂತಂದರೆ, ಈ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ಈ ಭಾಗದ ಜನಕ್ಕೆ 3 ಗ್ರಾಮಗಳಿಗೆ ನೀವು 2.5 ಕ್ಯೂಸೆಕ್ಸ್ ನೀರನ್ನು ಎತ್ತಿದರೆ ನಮ್ಮ ವೇದ ಹಳ್ಳಕ್ಕೆ ಸಂಬಂಧಪಟ್ಟಂತೆ ಸುಮಾರು 84 ಗ್ರಾಮಗಳು ಅಗ್ರಹಾರದಿಂದ ಎಕ್ಟಿ ಹೋಬಳಿ ಹೊಸದುರ್ಗ ಬಾರ್ಡ್ರವರೆಗೂ 84 ಹಳ್ಳಿಗಳು ಬರ್ತವೆ. 84 ಹಳ್ಳಿ ಬರ್ತವೆ ಅಂತಂತಂದರೆ ಕಡೂರು ಪಟ್ಟಣವು ಸೇರಿದಂತೆ ಸುಮಾರು 11 ಚೆಕ್ ಡ್ಯಾಮ್ ಅಂತ ಹೇಳಿದ್ದಾರೆ. 11 ಚೆಕ್ ಡ್ಯಾಮ್ ಜೊತೆಗೆ 6 ಕಡೆ 1964-63ನೇ ಇಸ್ವಿಯಲ್ಲಿ ಒಂದು ಗುಬ್ಬೇಲಿ ಕೆಳಭಾಗಕ್ಕೆ ಕಟ್ಟೆಹೊಳೆ ಅಂತಂತೇಳಿ ಸುಣ್ಣಗೋಡು ನಾಲೆ ಮುಖಾಂತರ, ತಾವು ದಯಮಾಡಿ ಗಮನಿಸಬೇಕು ಅಧ್ಯಕ್ಷರೇ, ಸುಣ್ಣಗೋಡು ನಾಲೆ ಮುಖಾಂತರ 1772 ಎಕರೆ ಆಯುವಳಿ ಇದೆ. ಅದಾಗೆ ಕೆಳಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ದೊಡ್ಡಪಟ್ಟಿಗೆರೆ ಗ್ರಾಮ ಪಂಚಾಯಿತಿ ಮುಗಿದ ನಂತರ ಕಡೂರಹಳ್ಳಿ ಗ್ರಾಮ ಪಂಚಾಯಿತಿ ಪ್ರಾರಂಭ ಆದ ನಂತರ ಕಡೂರಹಳ್ಳಿ ಕಟ್ಟೆಹೊಳೆಯಿಂದ ತಂಗ್ಲಿ ಕೆರೆವರೆಗೂ, ತಂಗ್ಲಿ ಕೆರೆ ತುಂಬಿಸೋದ್ರ ಮುಖಾಂತರ ಆ ಭಾಗದಲ್ಲಿ 713.72 ಹೆಕ್ಟೇರಿಗೆ ಕೃಷಿ ಭೂಮಿಗೆ ಆಯುವಳಿ ಇದೆ. ಯೂಸ್ ಮಾಡ್ತಾರೆ. ನಮ್ಮ ಜೀವನದಿಯಾದಂಥ Ayyanakere ನೀರನ್ನು ದಯಮಾಡಿ ಯಾವುದೇ ಲಿಫ್ಟ್ ಇರಿಗೇಷನ್ ಮಾಡ್ದಲೆ ಯಥಾಸ್ಥಿತಿ ಕಾಪಾಡಬೇಕು ಅಂತಂತೇಳಿ ಈ ಭಾಗದ ಶಾಸಕರು, ಕಡೂರು ಕ್ಷೇತ್ರದ ಶಾಸಕರು, ತಾವು ಜಿಲ್ಲಾಧಿಕಾರಿಗಳಾಗಿದ್ದೀರಿ, ತಮಗೂ ಎಲ್ಲ ರೈತರ ಪರವಾಗಿ ನಾನು ಕೋರಿಕೆಯನ್ನು ಕೇಳ್ಕೊಂತ ನನ್ನ ಮಾತು ಮುಗಿಸ್ತೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಬಹುಶಃ ತುಂಬ ಅಚ್ಚುಕಟ್ಟಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿದಂಥ ಮಾಹಿತಿ, ನಾನು ತಾಂತ್ರಿಕವಾಗಿ ಕೊಟ್ಟಂಥ ಮಾಹಿತಿಯನ್ನು ಹೊರತುಪಡಿಸಿ ನಾನು ಒಂದಷ್ಟು ಮಾಹಿತಿಯನ್ನು ಸಭೆ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಒಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಿನ್ನೆ Ayyanakere ಕೋಡಿ ಬಿದ್ದು ಮೇಲ್ಭಾಗದಲ್ಲಿ ಒಂದಡಿ ನೀರು ಆಲ್ರೆಡಿ ಕ್ಯೂಸೆಕ್ಸ್ ಅಳತೆ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಒಂದಡಿ ನೀರು ಹರಿತಾ ಇದೆ. ಬಹುಶಃ ಕೋಡಿ ಬಿದ್ದ ಮೇಲೆ ನನಗನ್ಸಿದ ಮಟ್ಟಿಗೆ ಮುಂದಿನ ಆಗಸ್ಟ್, ಸೆಪ್ಟೆಂಬರ್, ಬಹುತೇಕ ಕೆಲವು ವರ್ಷ ಡಿಸೆಂಬರ್ವರೆಗೆ ಹರಿದಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಇದರಲ್ಲಿ ನಮಗೆ ಅಧಿಕಾರಿಗಳಿಂದ ಮಾಹಿತಿ ತಕೊಂಡಾಗ ನಾನು ಅವರು ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಹೇಳಿದರು, ಜಿಲ್ಲಾಧಿಕಾರಿಗಳು ಮೇಡಮ್ ಕ್ಯೂಸೆಕ್ಸ್ ಲೆಕ್ಕದಲ್ಲಿ ಹೇಳಿದ್ರಿ, ನಾನು ಲೀಟರ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಮೊನ್ನೆ ನಮ್ಮ ಕಲ್ಮಡಪ್ಪನವರು ಹೇಳಿದಾಗೆ ನೀರು ಕೋಡಿ ಬಿದ್ದಾಗ ಆವರೇಜ್ ತಗೊಂಡಾಗ ನೀರು ಹರಿತಕ್ಕಂಥ ಪ್ರಮಾಣ ಒಂದು ಸೆಕೆಂಡಿಗೆ 3,500 ಲೀಟ್ರು Ayyanakere ಯಿಂದ ಹೊರಭಾಗಕ್ಕೆ ಬರ್ತದೆ. ಒಂದು ಸೆಕೆಂಡಿಗೆ 3,500 ಲೀಟ್ರು ಹೊರಭಾಗಕ್ಕೆ ಬರ್ತಕ್ಕಂಥದ್ದು. ನಮ್ಮ ಕೆರೆಗೆ ನೀರು ತೆಗಿತಕ್ಕಂಥದ್ದು 2.5ರಿಂದ 3 ಲೀಟರ್ ಮಾತ್ರ. 3,500 ಲೀಟ್ರಲ್ಲಿ ಒಂದು ಸೆಕೆಂಡಿಗೆ 2.5ರಿಂದ 3 ಲೀಟ್ರ್ ಮಾತ್ರ ನೀರು ತೆಗೆಯೋದ್ರಿಂದ ಅರಿವಿನಲ್ಲಿ ಯಾವುದೇ ವ್ಯತ್ಯಯ ಆಗಲ್ಲ ಅಂತಕ್ಕಂಥದ್ದು ಒಂದು. 2,000 ಮನೆ ಇರ್ತಕ್ಕಂಥ ಗ್ರಾಮ ಜೊತೆಗೆ ಎಲ್ಲ ವರ್ಗದ ಎಲ್ಲ ಜಾತಿಯ ಜನಾಂಗ ಇರ್ತಕ್ಕಂಥ ಒಂದು ಊರು. ಅಂದರೆ ಮೇಲಾಗಿ ಜೊತೆಗೆ ಸ್ವಲ್ಪ ಬಡತನನೂ ಕೂಡ ಇದೆ, ಅದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಅದಕ್ಕೇನು ಮಾಡೋಕ್ಕಾಗ್ತಾ ಇಲ್ಲ. ಅಟ್ಲೀಸ್ಟ್ ಕಷ್ಟಪಟ್ಟು ದುಡಿಮೆ ಮಾಡಿ ಜೀವನ ಮಾಡ್ತಾ ಇರ್ತಕ್ಕಂಥ ಒಂದು ಭಾಗ. 2000 ಮನೆಗೆ ನೀರು ಕೊಡ್ತಕ್ಕಂಥದ್ದು ಎಷ್ಟು ಕಷ್ಟ ಅಂತ ಬಹುಶಃ ಅದನ್ನು ಒದಗಿಸಿದಂಥವ್ರಿಗೆ ಗೊತ್ತಿರ್ತದೆ. ಸೊ ಹಾಗಾಗಿ ಅಲ್ಲಿ ಕೆರೆಗೆ ನೀರು ಕೇಳ್ತಾ ಇರ್ತಕ್ಕಂಥದ್ದು, ಆ ಕೆರೆಯಿಂದ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇದೆ, ಅಲ್ಲಿಂದನೇ ಹುಲಿಕೆರೆ ಭಾಗಕ್ಕೆ ಕನಿಷ್ಠ ಒಂದು 4-5 ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಊರು ನೀರನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆ ಕೆರೆ ತುಂಬಿದರೆ ಕಂಪ್ಲೀಟಾಗಿ ವರ್ಷ ಪೂರ್ತಿ ಅವರಿಗೆ ಸಂಪೂರ್ಣವಾಗಿ ಸ್ಯಾಟಿಸ್ಫ್ಯಾಕ್ಷನ್ ನೀರು ಕೊಡ್ತಾ ಇದ್ದಾರೆ. ಮತ್ತು ಜನ ಜಾನುವಾರುಗಳು, ಸ್ವಲ್ಪ ಕುರಿಗಳ ಸಂಖ್ಯೆನೂ ಜಾಸ್ತಿ ಇದೆ ನಮ್ಮ ನಾಗೇನಹಳ್ಳಿನಲ್ಲಿರ್ಬೋದು ಮತ್ತು ಹುಲಿಕೆರೆನಲ್ಲಿರ್ಬೋದು. ಕುರಿಗಳು ನೀರು ಕುಡಿಯೋದಕ್ಕೆ, ದನಕರುಗಳು ನೀರು ಕುಡಿಯೋದಕ್ಕೆ ಅನುಕೂಲ ಆಗ್ತಾ ಇದೆ. ಸೊ ಹಾಗಾಗಿ ಆ ಉದ್ದೇಶದಿಂದ ಕೇಳ್ತಾ ಇದ್ದೀವಿ. ಮತ್ತೆ ಮುಂದುವರೆದು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಆ ಬೆರಡಿ ಕೆರೆಗೆ ಹಿಂದೆ ಶಿವರಾಜ್ ತಂಗಡಗಿ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಸಿರ್ಬಡಿಗೆ ನಾಮದ ಉಂಡೆ ಹಳದಿಂದ ಒಂದು ಫೀಡರ್ ಚಾನಲನ್ನು ಮಾಡಿದ್ರು. ಆ ಫೀಡರ್ ಚಾನಲಿಂದ ನ್ಯಾಚುರಲ್ ವಾಟರ್ ಬರ್ತಾ ಇದೆ. ಅದೃಷ್ಟವಶಾತ್ 3 ವರ್ಷದಿಂದ ತುಂಬಿ 3 ವರ್ಷನೂ ಕೋಡಿ ಬಿದ್ದಂಥ ನೀರು ನಮ್ಮ ವೇದಾ ನದಿ ಹಳ್ಳಕ್ಕೆ ಅಪ್ ಟು ಎಲ್ಲಿಗೆ ಹರಿತಾ ಇದೆಯಪ್ಪ ಅಂತಂದರೆ, ಮಾರಿಕಣಿವೆ ನೀರನ್ನು, ಮಾರಿಕಣಿವೆಗೆ ನಮ್ಮ ಬೆರಡಿಕೆರೆ ಕೆರೆ ನೀರು ಕೂಡ ಮುಟ್ಟಿದೆ. ಖುಷಿ ವಿಚಾರ. ಬಹುಶಃ ತುಂಬ್ತಾ ಇದೆ. ಈ ವರ್ಷ ಸ್ವಲ್ಪ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈಗ ಒಂದು ಅರ್ಧ ಕೆರೆ ನೀರಿದೆ. ಆದರೆ ಈ ಸಭೆಗೆ ನಾನು ಪ್ರಮುಖವಾಗಿ ಈ ಸಭೆ ಗಮನಕ್ಕೆ ತರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಾವು ನೆಗ್ಲಿಜಬಲ್ ವಾಟ್ರನ್ನು ಹೊಡ್ಕೊಳ್ತಾ ಇದ್ದೀವಿ, ಹೊಡ್ಕೊಳಕ್ಕೆ ಹೊರಟಿದ್ದೀವಿ. ಅದಕ್ಕೆ ಆಕ್ಷೇಪಣೆ ಮಾಡ್ತಾ ಇರೋದ್ರ ಬಗ್ಗೆ ನನಗೇನು ಆ ಥರ ಅವ್ರನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಯಾಕಪ್ಪ ಅಂತಂದರೆ ನೀರಿನ ವಿಚಾರ ಬಂದಾಗ, ಧರ್ಮದ ವಿಚಾರ ಬಂದಾಗ ನಮ್ಮ ಜನಗಳು ಯಾವಾಗಲೂ ಕೂಡ ಸ್ವಲ್ಪ ಎಮೋಷನ್ನೇ. ಆದರೆ ನಾನು ಬಹುಶಃ ಕೆಲವರಿಗೆ ಬೇಜಾರಾಗ್ಬೋದೇನೋ, ಆ ಭಾಗದಲ್ಲಿ Ayyanakere ಭಾಗದಿಂದ ಅಪ್ ಟು ನನಗೆ ಕೊನೆ ಎಂಡ್ ಗೊತ್ತಿಲ್ಲ, ಕನಿಷ್ಠ 1,000ದಿಂದ 2,000 ಬೋರ್ವೆಲ್ ಮೋಟ್ರ್ಗಳನ್ನು ಹಳ್ಳದಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಆವ್ರೇಜ್ 5 HP ತಗೊಂಡ್ರು ಕೂಡ, 5 HP ಮೋಟ್ರನ್ನು ತಗೊಂಡ್ರು ಕೂಡ ಅಲ್ಲಿ 10,000 HP motor run ಆಗ್ತಾ ಇದೆ. ಅದು ಯಾವಾಗ ವರ್ಷ ಪೂರ್ತಿ ಐನಕೆರೆಯಿಂದ ಏನು ಸೀಪೇಜ್ ವಾಟರ್ ಬರ್ತದೆಯೋ ಆ ಸೀಪೇಜ್ ವಾಟ್ರು ಹರಿವ ಎಲ್ಲದೂ ಕೂಡ ನೀರು ತೆಗಿತಾ ಇದ್ದಾರೆ. ಸೊ ನಾವು ಕೇಳ್ತಾ ಇರೋದು ಯಾವಾಗ ಅಂತಂದರೆ, ಎಕ್ಸಸ್ ಆಗಿ ಹರಿತಾ ಇರ್ತಕ್ಕಂಥ ನೀರು ಎಲ್ಲಿವರೆಗೆ? Only 45 days. So ಇವ್ರು ಯಾರೂ ಕೂಡ ತಡೆಯೋಕ್ಕಾಗದೆ ಎಷ್ಟು ನೀರು ಬರ್ತಾ ಇದೆ. ಈಗ ಎಷ್ಟು ಮೋಟ್ರ್ ಇಟ್ಟರೂ ಕೂಡ ಅದು ನೀರನ್ನು ತಡೆಯೋಕ್ಕಾಗಲ್ಲ. ಅಷ್ಟು 10,000 HPನಲ್ಲಿ ನಮ್ಮ ಮೋಟ್ರ್ ಇರ್ತಕ್ಕಂಥದ್ದು ಕೇವಲ 100 HP.
100 HP motor ಎತ್ತದಲ್ಲಿ, 10,000 HP motor ಎತ್ತದಲ್ಲಿ, ಅವೆಲ್ಲನೂ ಕಂಪೇರ್ ಮಾಡಿದರೆ ಇದು ದೊಡ್ಡ ವಿಚಾರವೇ ಅಲ್ಲ ಅಂತಕ್ಕಂಥದ್ದನ್ನು ನಮ್ಮ ಕಡೂರು ಭಾಗದ ಸ್ನೇಹಿತರಿಗೆ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಬಡತನದಲ್ಲಿರ್ತಕ್ಕಂಥ ರೈತರಿಗೆ ನಾವು ರೈತರೇ ಸಹಕಾರ ಮಾಡಬೇಕು. ಹಾಗಾಗಿ ಈ ಯೋಜನೆಗೆ ದಯಮಾಡಿ ಯಾರು ಅಡ್ಡಿಪಡಿಸಬೇಡಿ. ಇದು ನಿಮ್ಮಗಳ ಸಹಕಾರ, ನಿಮ್ಮ ರಿಕ್ವೆಸ್ಟ್ ಅಂತ ಅಂದ್ಕೊಳ್ತೀನಿ. ಸೊ ಇದರಿಂದ ಮತ್ತೆ ಐನಕೆರೆ ಸಾರಿ ನಮ್ಮ ಗರಟಿಕೆರೆ ಕೋಡಿ ಬಿದ್ದರೆ ಮತ್ತೆ ನಾವು ಎಲ್ಲಿಂದ ನೀರು ಎತ್ತುತ್ತೀವೋ ಅದೇ ಜಾಗಕ್ಕೆ ನೀರು ಅದು ವಾಪಸ್ ಬರ್ತಾ ಇರೋದ್ರಿಂದ ಇದಕ್ಕೆ ಯಾರೂ ಕೂಡ ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ ಅಂತಕ್ಕಂಥ ಒಂದು ಅವರಲ್ಲಿ ನಿವೇದನೆಯನ್ನು ಮಾಡ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು, ಶಾಸಕರಿದ್ದಾರೆ, ನಮ್ಮ ಕಡೂರು ಶಾಸಕರಿದ್ದಾರೆ, ಎಲ್ಲರೂ ಕೂಡ ಅವ್ರನ್ನ ಮನವೊಲಿಸಿ ಅವರಿಂದ ನಮಗೂ ಕೂಡ ಸಹಕಾರ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯನ ವ್ಯಕ್ತಪಡಿಸ್ತಾ.
ಯೋಜನೆ ಬಗ್ಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥ ನೀರನ್ನು ಎಷ್ಟು ತಗಂತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಅದರಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಮ್ಮ ಕಡೂರು ಭಾಗದ ರೈತರು ಹೇಳಿದ್ದಾರೆ. ಮತ್ತು ಏನು ಸಮಸ್ಯೆ ಆಗಲಾರ್ದು ಅಂತಕ್ಕಂಥದ್ದು ಕೂಡ ರುದ್ರಮೂರ್ತಿ ಹೇಳಿದ್ದಾರೆ. ನಾನು ಹೆಚ್ಚಿಗೆ ವಿಚಾರ ಮಾತಾಡೋಕೆ ಹೋಗಲ್ಲ, ಬಿಟ್ಟಿರ್ತಕ್ಕಂಥ 2-3 ವಿಚಾರಗಳನ್ನು ಮಾತ್ರ ಮಾನ್ಯ ಜಿಲ್ಲಾಧಿಕಾರಿಗಳು ಆ್ಯಡ್ ಮಾಡ್ತೀನಿ. ಈಗಾಗಲೇ ಮಾದರಸನ್ ಕೆರೆ ಮತ್ತು ಕಣಿವೆಹಳ್ಳಿ ಕೆರೆಗಳಿಗೆ ನೀರು ಏನು ಕಾವೇರಿ ಭಾಗದಿಂದ ಈ ಭಾಗಕ್ಕೆ ತರ್ತಾ ಇದ್ದೀವಿ, ಆ ನೀರು ಸುಮಾರು 18 ಇಂಚ್ ಪೈಪ್ನಲ್ಲಿ ಎರಡೂ ಕೆರೆಗಳಿಗೆ ಬರುತ್ತೆ. ಆ ಎರಡೂ ಕೆರೆಗಳಿಂದ ತುಂಬಿದಂಥ ನೀರು ಮತ್ತೆ ವೇದಾ ನದಿಗೆ ಬರ್ತಾ ಇದೆ. ಇದು ಹೆಚ್ಚುವರಿಯಾಗಿ ವೇದಾ ನದಿಗೆ ಬರ್ತಕ್ಕಂಥ ನೀರು, ಅಂದರೆ ಇದು ಕೃಷ್ಣಾ ಬೇಸಿನ್ ಅಲ್ಲ, ಕಾವೇರಿ ಬೇಸಿನಿಂದ ಕೃಷ್ಣಾ ಬೇಸಿನಿಗೆ ಬರ್ತಾ ಇರ್ತಕ್ಕಂಥ ನೀರು ಮೇಡಮ್. ಮತ್ತೊಂದು, ಈ ಎರಡು ನೀರು ಕುಡಿಯೋದು ಕೂಡ ಗಂಗೆಹಳ್ಳ ಮತ್ತು ಗೌರಿಹಳ್ಳ ಕೂಡಿ ಮುಂದೆ ಸಾಕಿದಾಗ ನಾವು ಅಲ್ಲಿ ಏನು ಈ ಹುಲಿಕೆರೆ ಕೆರೆಗಳಿಗೆ ಕಟ್ಟೆಗಳಿಗೆ ನೀರು ತುಂಬುತ್ತ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ರುದ್ರಮೂರ್ತಿಯವರು ಹೇಳ್ದಾಗೆ 3,500 ಲೀಟ್ರಲ್ಲಿ ಬೇರೆ 2.5 ಲೀಟ್ರ್ ಮಾತ್ರ ತಗೊಳ್ತಕ್ಕಂಥದ್ದು. ಇಲ್ಲಿ ಕೆರೆ ಕೋಡಿ ಬಿದ್ದಾಗ ಮಾತ್ರ ಅಂತಕ್ಕಂಥದ್ದನ್ನು ಅವರಿಗೂ ಮನವರಿಕೆ ಮಾಡಿ, ಅಂದರೆ ಇದನ್ನು ಕೋಡಿ ಬೀಳದೆ ಇದ್ದಾಗ ನಾವು ತಗೊಳೋದಿಲ್ಲ ಮತ್ತು ಅದೇನೇ ಮಾಡಿದರೂ ಕೂಡ ಸರ್ಕಾರನೇ ಮಾಡಬೇಕು, ಜಿಲ್ಲಾಧಿಕಾರಿಗಳು ಅದಕ್ಕೆ ಒಂದು ಅವರಿಗೆ ಒಂದು ಯಾವ ರೀತಿಯಾಗಿ ಹೇಳ್ಬೋದು, ಅದನ್ನು ರೆಕಾರ್ಡಲ್ಲಿ ಮಾಡ್ತಿರೋ ಏನು ಮಾಡ್ತಿರೋ ಮಾಡಿಸಿ ಅವರಿಗೂ ಕೂಡ ಭರವಸೆ ಕೊಡಿ. ಒಟ್ಟು ಕೂಗಳತೆಯಲ್ಲಿ ಒಂದು 5 ನದಿ ಚಿಕ್ಕಮಂಗ್ಳೂರಲ್ಲಿ ಹುಟ್ಟಿದ್ರು ಕೂಡ ನಾವು ನೀರನ್ನು ಬಳಸ್ಕೊಳ್ತಾ ಇರೋದು ಜಿಲ್ಲೆನಲ್ಲಿ ಭಾರಿ ಕಡಿಮೆ ಇದೆ ಅಂತಕ್ಕಂಥದ್ದು ನಮ್ಮ ಕೊರಗನ್ನು ಹಲವಾರು ಜನ ಇದ್ದಂಥ ಸಂದರ್ಭದಲ್ಲಿ ಈ ಯೋಜನೆ ಇವತ್ತು ದೇವ ದುರ್ಲಭವಾಗಿ ಮಂಜೂರಾಗಿದೆ. ಅದಕ್ಕೆ ನಮ್ಮ ಕಡೂರು ಭಾಗದ ರೈತರು ಕೂಡ ಅಡ್ಡಿಪಡಿಸಬಾರ್ದು. ಯಾಕೆಂತಂದರೆ ನಮ್ಮ ಜಿಲ್ಲೆಯ ನೀರನ್ನು ನಾವು ಉಪಯೋಗಿಸಿ, ನಿಮಗೆ ತೊಂದರೆ ಆಗಿ ನಾವು ಉಪಯೋಗಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ, ನಿಮಗೂ ತೊಂದರೆ ಆಗದಲ್ಲೇ ನಾವು ಅದನ್ನು ಉಪಯೋಗಿಸ್ಕೊತೀವಿ. ಮತ್ತು ಅತ್ಯಂತ ಹೇಳ್ದಾಗೆ ಕುಡಿಯೋ ನೀರಿಗೆ ಮಾತ್ರ ಆ ನೀರು ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಅತ್ಯಂತ ಸಣ್ಣ ಕಟ್ಟೆಗಳು, ನಾವು ಪುರಸಭಾ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಭಾಗದ ಜನರು ಕೂಡ ಆ ಎಷ್ಟು ಚಿಕ್ಕ ಚಿಕ್ಕ ಕಟ್ಟೆಗಳು ಅನ್ನೋದನ್ನು ಒಂದು ಸಾರಿ ನೋಡಿದರೆ ಈ ಯೋಜನೆಗೆ ಏನು ತೊಂದರೆ ಆಗಲ್ಲ ಅಂತಕ್ಕಂಥದ್ದು ಅವ್ರ ಮನಸ್ಸಿಗೂ ಬರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತು ಕೋಡಿ ನೀರು ಹರಿತಾ ಇರೋದನ್ನು ಈಗ ಎಲ್ಲಿ ಇಟ್ಕೊಂತಾರೆ?
ಈಗ ಏನು ಇದಕ್ಕೆ ಹೋಗುತ್ತೆ ಮಾರಿಕಣಿವೆಗೆ. ಈಗ ಎಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ? ಈ ರೀತಿ ಸಣ್ಣ ಸಣ್ಣ ಯೋಜನೆಗಳನ್ನು ಮಾಡಿದ್ರೆ ಮಾತ್ರ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಇಡೀ ಕರ್ನಾಟಕದಲ್ಲಿ ಇರ್ಬೋದು, ದೇಶದಲ್ಲಿ ಇರ್ಬೋದು, ಏತ ನದಿ ಮುಖಾಂತರನೇ ಇವತ್ತು ಕೆರೆಗಳಲ್ಲಿ ನೀರು ತುಂಬಿಸ್ತಕ್ಕಂಥದ್ದು ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳೇ. ಇದೇ ರೀತಿ ಇವತ್ತು ಅಜ್ಜಂಪುರದಲ್ಲಿ 20 ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮಂಜೂರಾಗಿದೆ. ಅದು ಕೂಡ ಇದೇ ರೀತಿ. ಆದರೆ ಅಲ್ಲಿ ಕೆರೆ ಕೆಳಗಿನವರು ಅಲ್ಲಿ ಪ್ರಾಬ್ಲಮ್ ಮಾಡಿದರೆ ಆ ಯೋಜನೆ ಹೆಂಗೆ ಪ್ರಾರಂಭ ಆಗುತ್ತೆ? ಕಡೂರಿಗೆ ಕುಡಿಯೋ ನೀರು ಭದ್ರಾದಿಂದ ಬರುತ್ತೆ, ಅಲ್ಲಿ ಪ್ರಾಬ್ಲಮ್ ಮಾಡಿದರೆ ಅವ್ರಿಗೆ ಹೆಂಗೆ ಕುಡಿಯೋ ನೀರು ಬರುತ್ತೆ? ಇವತ್ತು ನಾವು ಏನು ಭದ್ರಾ ಉಪಕಣಿವೆಯಿಂದ ನೀರು ತರ್ತಾ ಇದ್ದೀವಿ, ಅವರು ಅಬ್ಜೆಕ್ಷನ್ ಮಾಡಿದರೆ ನಮಗೆ ಹೆಂಗೆ ನೀರು ಬರುತ್ತೆ? ಇದನ್ನೆಲ್ಲದನ್ನು ಕೂಡ ಅರ್ಥ ಮಾಡ್ಕೊಂಡು ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದಲೇ ನಮ್ಮ ಭಾಗಕ್ಕೆ ಅನುಕೂಲ ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಇಬ್ಬರು ಶಾಸಕರಲ್ಲೂ ಕೂಡ ಕೈ ಮುಗಿದು ಆ ಭಾಗದ ರೈತರ ಪರವಾಗಿ ವಿನಂತಿಯನ್ನು ಮಾಡ್ತೇನೆ.
ಕೆರೆ ಪ್ರತಿ ವರ್ಷ ತುಂಬಿ ನೀರು ಹರಿದ್ರೆ, ಎಕ್ಸಸ್ ಆಗಿ ಹೋದರೆ ಈ ಸಮಸ್ಯೆಗಳೇ ಬರೋದಿಲ್ಲ. ಈಗ ಅನೇಕ ಜನ ಹೇಳ್ತಾ ಇದ್ರು, ರುದ್ರಮೂರ್ತಿ ಇರ್ಬೋದು, ನಮ್ಮ ಜಿಗ್ನಹಳ್ಳಿ ನಮ್ಮ ತಾಲೂಕ್ ಪಂಚಾಯತಿ ಲೋಕೇಶ್ ಅವರು ಇರ್ಬೋದು, ಎಲ್ಲರೂ ಮಾತಾಡಿದ್ರು. ಈ ಮೋಟ್ರುಗಳು ಕನಿಷ್ಠ ಪಕ್ಷ 1,000 ಮೋಟ್ರು ಆ ಚಾನಲ್ಗೆ ಇಟ್ಟಿದ್ದಾರೆ. 1,000 ಇಂಟು 5 ಎಷ್ಟು HP ಆಯಿತು? ಒಂದೊಂದು ಚೆಕ್ ಡ್ಯಾಮಿಗೆ 200-200 HP ಮೋಟ್ರುಗಳನ್ನ ಇಟ್ಕೊಂಡಿದ್ದಾರೆ. ಎಲ್ಲ ದೊಡ್ಡ ರೈತರೇ, ಸಣ್ಣ ರೈತರು ಯಾರೂ ಇಲ್ಲ. ಇದ್ರ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ. ಯಾಕೆಂದ್ರೆ ಅವರು ರೈತರೇ. ರೈತರಾಗಿರೋದ್ರಿಂದ ನಾವು ಅದನ್ನ ಚರ್ಚೆ ಮಾಡಕ್ ಹೋಗೋದಿಲ್ಲ. ಯಾಕೆಂದ್ರೆ ಅವರು ಎಲ್ಲೋ ಕುಡಿಯೋದಕ್ಕೋ ಇನ್ನೊಂದು ಫ್ಯಾಕ್ಟ್ರಿಗೆ ಎತ್ತದಾಯ್ತು ನಾವು ಯೋಚನೆ ಮಾಡಬೇಕಾಗಿತ್ತು. ಅವರು ರೈತರಾಗಿರೋದ್ರಿಂದ ಆ ನೀರನ್ನ ಎತ್ತೋದಕ್ಕೆ ಯಾರು ಅಬ್ಜೆಕ್ಷನ್ ಮಾಡ್ತಿದ್ದಾರೆ. ಅಲ್ಲಿವರೆಗೆ ಜಿಗ್ನೇಹಳ್ಳಿ ತನಕ ಇಟ್ಟಿರೋಂಥ ಮೋಟ್ರೆ ಒಂದು 500 ಮೋಟ್ರ್ ಇರ್ಬೋದು. ಈ 500 ಮೋಟ್ರು ಎತ್ಬಿಟ್ರೆ ನೀವು ಸೀದಾ ಮಾರಿ ಕಣಿವೆಗೆ ನೀರು ಹೋಗುತ್ತೆ. ಹೋಗುತ್ತಾ ಇಲ್ವಾ? ಇಲ್ಲಿರುವಂಥ ಎಲ್ಲ ರೈತರನ್ನು ಕೇಳ್ತಾ ಇರೋದು, ಹೋಗುತ್ತಲ್ವಾ? ಇದ್ರ ಬಗ್ಗೆ ಚರ್ಚೆನೇ ಇಲ್ಲ. ಚರ್ಚೆ ಮಾಡ್ಬೇಕಲ್ವಾ? ಈಗ ಕುಡಿಯೋ ನೀರಿನ ಚರ್ಚೆ ಆಗ್ಬೇಕು. ಕುಡಿಯೋ ನೀರು ಎಲ್ಲರಿಗೂ ಬೇಕು, ರೈತರಿಗೂ ನೀರು ಬೇಕು. ಫಸ್ಟು ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು, ಇದನ್ನ ನೀರು ಕೊಡಬೇಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ, ಕೊಡಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರು ಅನುಭವಿಸ್ತಿರೋ ಅಂಥ ಪರಿಸ್ಥಿತಿಗಳನ್ನ ನೋಡಿದ್ರೆ ನಾವೆಲ್ಲರೂ ಸಹ ನೀವು ಒಂದ್ಸತಿ ನೋಡಿದ್ರೆ ಕೊಟ್ಬಿಡಿ ಅಂತ ಹೇಳ್ತೀರಾ. 1000 1200 ಅಡಿ ಹೊಡೆದ್ರು ಆನಂದಣ್ಣ ನೀರು ಬರೋದಿಲ್ಲ ಆ ಏರಿಯಾದಲ್ಲಿ. ನಾನು ಜಿಲ್ಲಾ ಪಂಚಾಯಿತಿಯಾಗಿ ನಮ್ಮ ತಾಯಿಯವ್ರನ್ನ ನಾನು ಪ್ರತಿನಿಧಿಸಿದಾಗ ನಾನು ಅದನ್ನ ಆ ಭಾಗದಲ್ಲಿ ನಾನು ನನ್ನ ಈ 6 ಊರುಗಳು ನನಗೆ ನನ್ನ ವ್ಯಾಪ್ತಿಗೆ ಬರ್ತಾ ಇದ್ದು. ಇಂಥ ಸಂದರ್ಭದಲ್ಲಿ ನಾವು ಅನುಭವಿಸಿರೋದು ಕಷ್ಟನೇ ಹೇಳ್ತಾ ಇರೋದು. ಅದನ್ನು ಬಿಟ್ಟರೆ ಕಡೂರು ಭಾಗದಲ್ಲೂ ಅತಿ ಹೆಚ್ಚು ನೋವನ್ನು ಅನುಭವಿಸ್ತಾರೆ. ಹಂಗಾಗಿ ದಯವಿಟ್ಟು ನೀವಿಬ್ಬರು ಶಾಸಕರಿದ್ದೀರಾ, ನಾನು ಅವ್ರ ಪರನೂ ಇಲ್ಲ ಇವ್ರ ಪರನೂ ಇಲ್ಲ. ಕೆರೆಗೆ ದಯಮಾಡಿ ನೀವಿಬ್ಬರೂ ಸೇರಿ ಒಂದು ಲಿಫ್ಟ್ ಇರಿಗೇಷನಲ್ಲಿ ಕೆರೆ ತುಂಬಿಸುವಂಥ ಕೆಲಸ ಆಗಬೇಕು ತಮ್ಮಣ್ಣವ್ರೆ. ನಮಗೆ ತಂಗ್ಲಿ ಕೆರೆಯಿಂದ ನೀರು ಕೊಟ್ಟರೆ ಇದು ಸಮಸ್ಯೆ ನಿರಂತರವಾಗಿರುತ್ತೆ. ನೀವು ಬೇಕಾದ್ರೆ ಒಂದಿನ ಬನ್ನಿ ರೈತರ ಜೊತೆ, ಸಿಂಪಲ್ಲಾಗಿ ಮಧುದ ಕೆರೆಗೆ ನೀರು ಥರ ನೀರನ್ನ ಗ್ರಾವಿಟಿಲಿ ನಮಗೆ ಬಿಟ್ಕೊಟ್ರೆ ಅಲ್ಲಿಂದ ನೀರು ಬರುತ್ತೆ.
ಒಂದೇ ಲಿಫ್ಟಲ್ಲಾಗುತ್ತೆ. ನಮ್ಮ ಇಂಜಿನಿಯರು ಅವರೆಲ್ಲರೂ ಇದ್ದಾರೆ. ನಾವು ಹಿಂದೆ ಇದು ಅದರಿಂದ ಆನಂದಣ್ಣರೇ ಕುಮಾರಸ್ವಾಮಿ ಅವರು ಇದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ BL Shankar ಸಾಹೇಬರು ಇವ್ರನ್ನ ಭೋಜೇಗೌಡರು ಧರ್ಮೇಗೌಡರನ್ನೆಲ್ಲ ಹಿಡ್ಕೊಂಡು ನಾವು ಒಂದು ಯೋಜನೆಯನ್ನು ಯಾವುದು ಅಬ್ಬೆ ಇದ್ರದ್ದನ್ನ ಪ್ರಯತ್ನ ಮಾಡಿ 100 ಕೋಟಿ ಸ್ಯಾಂಕ್ಷನ್ ಆಯಿತು. ಅದೇನೇನೋ ಆಗೋಯ್ತು. ಅದು ಗ್ರಾವಿಟಿಲಿ ಬಂದಿದ್ರೆ ನಮಗೆ ಇಷ್ಟು ಜನ ಸೇರೋಂಥ ಪ್ರಮೇಯ ಇರ್ತಿರ್ಲಿಲ್ಲ. Ayyanakere ತುಂಬಿದ್ರು ಸದಾಕಾಲ ನೀರು ಹರಿಯುತ್ತೆ. ಹಾಗಾಗಿ ದಯಮಾಡಿ ನೀವಿಬ್ಬರು ಶಾಸಕರು ಕೆರೆ ತುಂಬಿಸೋ ಅಂತ ಪ್ರಯತ್ನ ಕೈ ಹಾಕಿ. ಯಾಕೆಂದ್ರೆ ಇವರೆಲ್ಲ ಹಸ್ತು ಬಂದಿರೋರೆ, ಯಾರು ಒಟ್ಟು ತುಂಬಿರೋರು ಯಾರೂ ಅಲ್ಲ. ಹಂಗಾಗಿ ನೀರು ಕೊಡೋ ಅಂಥ ವಿಷಯದಲ್ಲಿ Ayyanakere ತುಂಬಿ ಹೋಗೋಂಥ ನೀರನ್ನ, ಯಾಕೆಂದ್ರೆ ಮಳೆಗಾಲದಲ್ಲಿ ಅದು ಹೋಗೋ ನೀರು ಎಲ್ಲೋ ಒಂದು ಕಡೆ ನಾನು ನಿಮ್ಮ ಪರನೂ ಅವರ ಪರನೂ ಯಾರೋ ತಪ್ಪು ತಿಳ್ಕೊಂಬಾರ್ದು. ಯಾಕೆ ಅತಿ ಹೆಚ್ಚಾಗಿ ನಮ್ಮ ಕೆರೆ ಒಂದೊಂದು ಸತಿ ಈಗ ಸ್ಟಾರ್ಟ್ ಆದರೆ ಭಾನುವಾರ ಕೆರೆ ಕೋಡಿ ಬಿದ್ದಿದೆ, ಡಿಸೆಂಬರ್ ತನಕ ನೀರು ಹರಿಯುತ್ತೆ, ಕೆಲವು ಟೈಮ್ ಜನವರಿ ತನಕ ನೀರು ಹರಿದಿರೋದಿದೆ. ಆ ಟೈಮಲ್ಲಿ ಮಳೆಗಾಲದಲ್ಲಿ ನಾವು ಯಾವುದೇ ಕೆರೆಗೆ ನಾವು ಯಾವುದೇ ತೋಟಕ್ಕೆ ನೀರು ಕಟ್ಟೋದಾಗಲಿ ಜಮೀನಿಗೆ ಉಪಯೋಗಿಸೋದಾಗಲಿ ಈ ಸಮಯದಲ್ಲಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ಕಂಡೀಷನ್ ಮೇಲೆ ಅದನ್ನು ಕೊಟ್ಟರೆ ಏನೂ ತೊಂದರೆ ಆಗೋದಿಲ್ಲ. ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತೇನೆ. ಯಾಕೆಂದರೆ ಆ ಭಾಗ.
ಬಹುಶಃ ಇದು ಏನು ಬೆರಟಿಕೆರೆ ಯೋಜನೆ ಬಗ್ಗೆ 2022ರಲ್ಲಿ ಇದನ್ನು ಕಾಮಗಾರಿ ಮಂಜೂರಾತಿ ಮಾಡಿದಂಥ ಸಂದರ್ಭದಲ್ಲಿ ಅಥವಾ ಗುದ್ದಲಿ ಪೂಜೆ ಮಾಡಿ 1 ಕಿಲೋಮೀಟರ್ನ ಪೈಪ್ಲೈನ್ನ ಮಾಡುವ ಸಂದರ್ಭದಲ್ಲಿ ಅಧಿಕಾರಿಗಳು ಈ ರೀತಿಯ ಈ ಭಾಗದ Ayyanakere ನೀರಾವರಿ ಮತ್ತು ಎಲ್ಲ ಎರಡೂ ಕ್ಷೇತ್ರದ ರೈತ ಪ್ರಮುಖರನ್ನ ಕರೆದು ಅವರಿಗೆ ಈ ಯೋಜನೆಯ ಏನು ಉಪಯೋಗ ಇದೆ ರೈತರಿಗೆ ಅನ್ನೋದ್ರ ಬಗ್ಗೆ, ತಾಂತ್ರಿಕತೆ ಬಗ್ಗೆ ವಿವರಣೆಯನ್ನು ಅವತ್ತೇನಾದ್ರು ಅವ್ರು ಕೊಟ್ಟಿದ್ರೆ ಖಂಡಿತ ಇವತ್ತು ಈ ಸಭೆ ಮತ್ತು ಈ ಘರ್ಷಣೆ ಆಗಲಿ ಯಾರಿಗೂ ಒಬ್ರಿಗೊಬ್ರಿಗೆ ಮನಸ್ತಾಪ ಬರ್ತಾ ಇರಲಿಲ್ಲ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ. 995 MCFT ನೀರಾದರೆ ನಾಗೇನಹಳ್ಳಿ ಕಟ್ಟಿಗೆ ಬರೀ 679, ಹುಲಿಕೆರೆ ಕಟ್ಟೆಗೆ ಬರೀ 440 MCFT ನೀರಷ್ಟೇ ಹೋಗೋದು. ಅದನ್ನು ಯೋಜನೆ ಮಾಡಿದ್ದಾರೆ. ಇದಕ್ಕೆಲ್ಲದಕ್ಕೂ ಸೊಲ್ಯೂಷನ್ನು ಕೊನೆಗೆ ಇರೋದೇ ಭದ್ರಾ ಉಪಕಣಿವೆ ಮುಖಾಂತರ ಎಲ್ಲ ಕೆರೆ ತುಂಬಿಸಿದಾಗ ಈ ಸಮಸ್ಯೆ ಬರಲ್ಲ ಅನ್ನೋದು ಖಂಡಿತ ನಾವಿಬ್ಬರು ಶಾಸಕರು ನಮಗೆ ಮನಗಂಡಿದ್ದೀವಿ. ಅದಾಗೋದಕ್ಕೆ ಮಧ್ಯದಲ್ಲಿ ಇದನ್ನು ಯೋಜನೆ ಹಿಂದೆ ತಾತ್ಕಾಲಿಕವಾಗಿ ಮಾಡಿದ್ದಾರೆ. ಇದು ಈಗಿರ್ತಕ್ಕಂಥ ಭದ್ರಾ ಉಪಕಣಿವೆ ಯೋಜನೆನೂ ನಿಮಗೆ ಗೊತ್ತಿರಲಿ, ಯಾವುದೇ ಕೆರೆಗಳನ್ನು 100% ಭಾಗ ತುಂಬಿಸೋದಿಲ್ಲ. ಎಲ್ಲ ಕೆರೆಗಳಿಗೂ ಪೈಪ್ ಮುಖಾಂತರ 50% ಅಷ್ಟೇ ನೀರು ಕೊಡೋದು. ಇದನ್ನು ಗೊತ್ತಿರಲಿ. ಮತ್ತೆ ನಾಳೆ ಇದು ಗೊತ್ತಿಲ್ಲ ಅಂತ ಆಗ್ಬಾರ್ದು. ಈ ಯೋಜನೆ ಬಗ್ಗೆನೂ ಎಲ್ರಿಗೂ ಗೊತ್ತಿರಲಿ, 50% ಮಾತ್ರ ಕೆರೆಗಳನ್ನು ತುಂಬಿಸೋದು.
ಈ ಯೋಜನೆ ಬೆರಟಿ ಕೆರೆದ್ರಲ್ಲಿ 70%. ಈಗ ನಮಗೆ ಯೋಗ ಯೋಗ ನಮ್ಮ ಹಿಂದೆ ಇದ್ದಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಎತ್ತಿನೊಳೆ ಪ್ರಾಜೆಕ್ಟ್ನ ಮಾಡಿದರು. ಎತ್ತಿನೊಳೆ ಪ್ರಾಜೆಕ್ಟ್ ಮಾಡಿದಾಗ ಇಡೀ ರಾಜ್ಯದಲ್ಲಿ ವಿರೋಧ ಮಾಡಿದರೆ ಜಾಸ್ತಿ, ಈ ಯೋಜನೆ ಸಕ್ಸಸ್ ಆಗಲ್ಲ, ಎಲ್ಲಿ ಸಕಲೇಶ್ಪುರದಲ್ಲಿ ಅಷ್ಟಡಿ ಆಳದಲ್ಲಿರೋ ನೀರನ್ನ ಪಂಪ್ ಮುಖಾಂತರ ಎತ್ತಿ ಇಲ್ಲಿ ತರಕಾಗುತ್ತಾ ಅಂತ. ಸತೀಶ್ ಅವ್ರು ನೀವು ಹೇಳಿದ್ರಲ್ಲ, ಅದಕ್ಕೆ ಪಾಯಿಂಟ್ ನಾನು ಹೇಳ್ತೀನಿ. ಎತ್ತಿನೊಳೆ ಇರೋದು ನೀವು ನೋಡ್ಕೊಂಬಂದ್ರು ಅಲ್ಲಿಂದ ನೀರನ್ನ ಎತ್ತಿದ್ದಾರೆ, ಆ ನೀರನ್ನ ಚಿಕ್ಕಬಳ್ಳಾಪುರ 4 ಜಿಲ್ಲೆಗೆ ತಗೊಂಡು ಹೋಗಕ್ಕಾಗತ್ತಾ ಅಂತ ಇದ್ರು. ಈಗ ಉದಾಹರಣೆಗೆ ಯೋಗ ಯೋಗ ಮತ್ತೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದಾಗ ಎತ್ತಿನೊಳೆನ ಶಂಕುಸ್ಥಾಪನೆನೂ ಅವರೇ ಮಾಡಿದ್ರು, ಮತ್ತೆ ಉದ್ಘಾಟನೆನೂ ಅವರೇ ಮಾಡಿದ್ರು. ಈ ನೀರು ಎತ್ತಕ್ಕಾಗತ್ತಾ ಇಲ್ವ ಅಂತ ಟ್ರಯಲ್ ಮಾಡಿದಾಗ ನಮ್ಮ ಯೋಗ ಯೋಗ ಅಲ್ಲೇನೋ ಒಂದು ತಾಂತ್ರಿಕ ತೊಂದರೆ ಆಯಿತು ಪರಿಸರ ಇಲಾಖೆದು. ನಮ್ಮ ಮನವಿ ಮೇರೆಗೆ ಇವತ್ತು ಅದನ್ನು ಎತ್ತಿನೊಳೆನ ಪಂಪ್ ಮಾಡ್ತಿರೋದ್ರಿಂದ ಇವತ್ತು ಹಳೆಬೀಡು ಕೆರೆ, ಬೆಳವಾಡಿ ಕೆರೆ, ಮಾಚನಹಳ್ಳಿ ಕೆರೆ, ಕುರುಬ್ರಳ್ಳಿ ಕೆರೆ, ದೇವನೂರು ಕೆರೆ ಇನ್ನೊಂದು 2 ದಿವಸದಲ್ಲಿ ತುಂಬುತ್ತೆ. ಹಾಗಾದ್ರೆ ಅವೆರಡೂ ತುಂಬಿದ ಮೇಲೆ ಎಲ್ಲಿಗೆ ಹೋಗುತ್ತೆ ನೀರು? ಮತ್ತೆ ಕಡೂರು ತಾಲೂಕಿನ ಉಳಿದ ಕೆರೆಗಳಿಗೆ ಹೋಗುತ್ತೆ, ವಿಷ್ಣು ಸಮುದ್ರಕ್ಕೆ ಹೋಗುತ್ತೆ. ಸೊ ಕಳೆದ ಸಲ ದೇವನೂರು ಕೆರೆ ತುಂಬಿದ ಮೇಲೆ ವಿಷ್ಣು ಸಮುದ್ರ ಕೆರೆ ತುಂಬಿ ನಮ್ದು ವಾಣಿ ವಿಲಾಸ ಸಾಗರ ಕೆರೆ ಅಪರೂಪಕ್ಕೆ ಒಂದ್ಸಲಿ ತುಂಬ್ತಾ ಇಲ್ವಾ? ಎಲ್ಲರಿಗೂ ಗೊತ್ತಿದೆ ತುಂಬಿದೆ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತಿರೋದು, ಇದು ನಮ್ಮ ಕೈಲಿ ಯಾವುದೂ ಇಲ್ಲ, ನಾವೆಲ್ಲ ಪ್ರಯತ್ನ ಮಾಡೋದಷ್ಟೇ. ಆದರೆ ಮೇಲ್ ಪರಮಾತ್ಮ ಒಬ್ಬನಿದ್ದಾನೆ, ಅವನು ಕೊಟ್ಟರೆ ಮಾತ್ರ, ಅವನು ಮಳೆ ಕೊಟ್ಟರೆ, ಮಲೆನಾಡಲ್ಲಿ ಮಳೆ ಬಂದರೆ ಇವೆಲ್ಲ ಯೋಜನೆಗಳಾಗೋದು. ಅವನು ಪರಮಾತ್ಮ ಮಳೆನೇ ಕೊಡಲಿಲ್ಲ ಅಂದರೆ ಯಾವ ಯೋಜನೆನೂ ಸಕ್ಸಸ್ ಆಗಲ್ಲ. ಹಂಗಾಗಿ ದಯಮಾಡಿ ಎಲ್ಲ ರೈತರಲ್ಲೂ ಮನವಿ ಮಾಡ್ಕೊಂತೇನೆ, ಯಾರಿಗೂ ಮನಸ್ತಾಪ ಬೇಡ, ಮನಸ್ತಾಪ ಬೇಡ. ಇದಕ್ಕೆ ಸಂಬಂಧ.
ನಾವು ಕೂಡ ಕಳೆದ ಸೋಮವಾರ ಏನು ರೈತರು ಕಡೂರಿನಲ್ಲಿ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ನನಗೂ ಕೂಡ ಗೊತ್ತಾಗಿದೆ. ಅವತ್ತು ನಮಗೆ MIAEE ಕೆಲವು ಮಾಹಿತಿಗಳನ್ನ ಕೊಟ್ಟರು. ಅವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಗೂ ಇಲ್ಲಿರ್ತಕ್ಕಂಥ ಮಾಹಿತಿಗೂ ಕೆಲವು ವ್ಯತ್ಯಾಸಗಳಿದೆ. ಆದರೆ ಇಲ್ಲಿ ರೈತರಲ್ಲಿರ್ತಕ್ಕಂಥ ಸಾಕಷ್ಟು ಗೊಂದಲಗಳು, ಈಗ ಅನೇಕ ವಿಚಾರಗಳು ಭಾಳಷ್ಟು ಜನ ಮಾತಾಡ್ತಾ ಎಲ್ಲರೂ ಕೂಡ ಈ ಸೀನಿಯರ್ ಲೀಡರ್ಸ್ಗಳೇ, ಅವರು ಕೂಡ ಜನಪ್ರತಿನಿಧಿಗಳಾಗಿ ಅಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು, ಸಾಕಷ್ಟು ವಿಚಾರವಂತರೇ, ಎಲ್ಲರೂ ಕೂಡ ಸಾಕಷ್ಟು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದೀರ. ಇಲ್ಲಿ ವಿಶೇಷ ಅಂತ ಏನಂದರೆ, ನಾವೆಲ್ಲರೂ ಕೂಡ ಏನು ಚರ್ಚೆ ಮಾಡ್ತಿದ್ವಿ, ಕ್ಷೇತ್ರ ಬೇರೆ ಆದರೂ ಕೂಡ ಎಲ್ಲ ಬಹುತೇಕ ಕಡೂರು ತಾಲೂಕಿನವರೇ. ಎಲ್ಲೂ ಕೂಡ ಎಲ್ಲ ಕಡೆನೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದೇ. ಕಡೂರು ತಾಲೂಕಂದರೆ ಕೇವಲ ಸ್ವಲ್ಪ Ayyanakere, ಮೋದನಕೆರೆ ಭಾಗ ಬಿಟ್ಟರೆ ಇನ್ನು ಕೆಳಗಿನ ಭಾಗ ಎಲ್ಲರೂ ಕೂಡ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆನೇ ಇರ್ತಕ್ಕಂಥದ್ದು. ಇದು 2023ರಲ್ಲಿ ಈ ಯೋಜನೆ ಮಂಜೂರಾತಿ ಆಯಿತು. ಅದಾದಮೇಲೆ ಕಾರಣಾಂತರಗಳಿಂದ ಕೆಲಸ ಸ್ಟಾರ್ಟ್ ಆಗೋದು ಲೇಟಾಗಿ ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಇಲ್ಲಿ ರೈತರಲ್ಲಿರ್ತಕ್ಕಂಥ ಗೊಂದಲ ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ಇದೇ ರೀತಿಯ ಪ್ರಯತ್ನ ಏನು Ayyanakere ಕೋಡಿ ಬೀಳುತ್ತೆ, ತಾವು ಹೇಳಿದ ಹಾಗೆ ಬರಗಾಲದ ಸಂದರ್ಭದಲ್ಲಿ ಕೂಡ ಕೋಡಿ ಬಿದ್ದಿದೆ. ಆದರೆ ಕೋಡಿ ಬಿದ್ದ ಮೇಲೆ ಎಷ್ಟು ದಿನ ಹರಿಯುತ್ತೆ ಅನ್ನೋದು ಮುಖ್ಯ.
ಭಾಳಷ್ಟು ಸಂದರ್ಭದಲ್ಲಿ ಭಾಳಷ್ಟು ಹರಿದೋಗಿದೆ, ಕೆಲವು ಸಂದರ್ಭದಲ್ಲಿ 8-10 ದಿನಕ್ಕೆ ನಿಂತೋಗಿರ್ತಕ್ಕಂಥ ಉದಾಹರಣೆ ಇದೆ. ಅಥವಾ ಹರಿತಕ್ಕಂಥ ನೀರಿನ ಪ್ರಮಾಣ ಎಷ್ಟು, ಅದು ಕಡೂರು ದಾಟ್ ಹೋಯ್ತಾ ಅಥವಾ ಮಾರಿ ಕಣಿವೆ ಮುಟ್ತಾ ಅಂತಕ್ಕಂಥದ್ದು ಕೂಡ ಭಾಳ ಪ್ರಶ್ನೆ ಆಗ್ತದೆ. ಇಲ್ಲಿ ಮುಖ್ಯವಾಗಿ ಇದೇ ರೀತಿಯ ಪ್ರಯತ್ನ ಏನು ಹರಿತಕ್ಕಂಥ ನೀರಿಗೆ ಎಲ್ಲರೂ ಹೇಳ್ದಾಗೆ ಸುಮಾರು ಒಂದು 2,000 ಜನ ರೈತರು ಸಬ್ಮರ್ಸಿಬಲ್ ಪಂಪ್ ಇಟ್ಟು ಹೊಡಿತಾ ಇದ್ದಾರೆ. ಇನ್ನು ಕೆಲವರು ದೊಡ್ಡ ಮೋಟ್ರುಗಳನ್ನ ಇಟ್ಟು ಹೊಡಿತಾ ಇದ್ದಾರೆ. ಹಾಗಾಗಿ ನಾವು ಇನ್ನೊಂದು ಮಾತಾಡೋದು, ಇಲ್ಲಿಂದ ಹೋಗಿ ಇವ್ರೇನೋ ಮಾತಾಡಿದ್ರೆ ಮಾತಾಡಿ ಸರಿ ಇಲ್ಲ ಅಂತೇಳಿ ಮತ್ತೆ ಪ್ರಚಾರ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಆಗಬಾರ್ದು. ನೀವು ಕೂಡ ಅವ್ರಿಗೆ ಮನವರಿಕೆ ಮಾಡಬೇಕು. ಹಾಗಾಗಿ ನಾನು ಹೇಳೋದು ಏನಂತ ಹೇಳಿದ್ರೆ, ಇಲ್ಲಿ ಎಲ್ಲರೂ ಕೂಡ ಆತಂಕದಲ್ಲಿದ್ದಾರೆ. ಏನು ನಾಗೇನಹಳ್ಳಿ, ಬೆಳ್ಳಿಕೆರೆ, ಹುಳಿಕೆರೆ ಕೂಡ ಒಂಥರ ಆದರೆ ಈ ಕಡೆ ಭಾಗ ದೊಡ್ಡ ಪ್ರಮಾಣದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆತಂಕ ಆಗಿದ್ದಾರೆ. ಹಾಗಾಗಿ ಎರಡನ್ನೂ ಕೂಡ ಸೇರಿಸ್ಕೊಂಡು ಟೆಕ್ನಿಕಲಿ ಇನ್ನೊಂದು ಸ್ವಲ್ಪ ಡಿಸ್ಕಷನ್ಸ್ ಮಾಡಿ ಒಂದು ಹಂತಕ್ಕೆ ಬರೋವರೆಗೂ ಕೂಡ ಸ್ವಲ್ಪ ಈ ಕೆಲಸನ ನಿಲ್ಲಿಸಿ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಕೋರಿಕೆ. ಯಾಕೆಂದರೆ ನಮ್ಮ ಮುಂದೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇನ್ನೂ ಮುಂದೆ ಇದೆ. ನಾಳೆ ಇದೇ ರೀತಿ ರೈತರು ಗೊಂದಲ ಮೂಡ್ತಾ ಹೋದರೆ ನಾಳೆ ನಮ್ಮದು ಮೂರನೇ ಹಂತದ ಪ್ಯಾಕೇಜ್ ಆದರೆ ಬಹುತೇಕ ನಾವು ಅಂದ್ಕೊಂಡಂಗೆ ಕಡೂರು ತಾಲೂಕಿನ ಸಾಕಷ್ಟು ಸುಮಾರು ಒಂದು 70% ನೀರಿನ ಸಮಸ್ಯೆ ನಮಗೆ ಬಗೆಹರಿಯುತ್ತೆ. ಹಾಗಾಗಿ ಅವೆಲ್ಲವೂ ಆಗೋದ್ರಿಂದ ಇನ್ನೂ ಸ್ವಲ್ಪ ಡಿಲೇ ಮಾಡ್ಕೊಂಡು ನೀವುಗಳು ರೈತರ ಹತ್ರ ಮಾತಾಡಿ ಒಂದು ಡಿಸಿಷನ್ನಿಗೆ ಬರೋವರೆಗೂ ಕೂಡ ಒಂದು ಸ್ವಲ್ಪ ದಿನ ಹೋಲ್ಡ್ ಮಾಡೋದು ಒಳ್ಳೆಯದು ಅಂತ ನನ್ನ ಸಲಹೆ. ಇದರಲ್ಲಿ ತಮ್ಮಯ್ಯಣ್ಣರು, ನಮ್ಮ ಹಿರಿಯ ಶಾಸಕರು ಅವರು ಕೂಡ ಎಲ್ಲ ರೀತಿ ಸಹಕಾರ ಕೊಡ್ತಾರೆ ಅಂತ ನಾನು ಕೂಡ ಅಪೇಕ್ಷೆ ಮಾಡ್ತೀನಿ.
ಈತ ಮುಖಂಡರ ಸಮ್ಮುಖದಲ್ಲಿ ಸಮಿತಿ ರಚನೆ ಮಾಡಿ ಸಮಸ್ತ ವರದಿಯನ್ನು ಮೇಲಾಧಿಕಾರಿಗಳಿಗೆ ಕಳಿಸಿ ಅವರೊಂದಿಗೆ ಚರ್ಚಿಸಿ ಎರಡೂ ಕಡೆ ರೈತರಿಗೆ ಸೂಕ್ತ ನ್ಯಾಯ ಒದಗಿಸಲಾಗುವುದು ಎಂದು ಭರವಸೆಯನ್ನ ನೀಡಿದರು.
ಯಾರ್ಯಾರಿಗೆ ಇದ್ರ ಬಗ್ಗೆ ಕಡೂರು ಭಾಗದ ಟೇಲ್ ಎಂಡ್ ವಿಲೇಜಸ್ಗೆ ಆತಂಕ ಇದೆ, ಏನೇನು ಕಂಡೀಷನ್ಸ್ ಅಪ್ಲೈ ಮಾಡತ್ತೆ ಆ ಕಂಡೀಷನ್ಸ್ ಮಾಡೋಣಂತೆ. ನೀವುಗಳೇ ಅಲ್ಲಿ ಸಮಿತಿಲಿ ಇರ್ತೀರಾ, ಏನಾದ್ರು ಪಂಪಿಂಗ್ ಟೈಮಲ್ಲಿ ನೀವೇ ನೋಡ್ಕೋಬೋದು. ಸೊ ಎಲ್ಲನೂ ಅದರಲ್ಲೇ ಸೇರಿಸಿ ನಿಮ್ಮ ನೇತೃತ್ವದಲ್ಲೇ ಆ ರೀತಿ ಪಂಪಿಂಗ್ ಆಗ್ತಿದೆ. ಸೊ ಯಾವುದೇ ರೀತಿ ನೀವು ಒಟ್ಟು ಕೊನೆಗೆ ಟೇಲ್ ಎಂಡಿಗೆ ಹೋದ್ಮೇಲೆ ಪಂಪಿಂಗ್ ಸ್ಟಾರ್ಟ್ ಮಾಡೋದು ಈ ಸಲ.
ಕ್ರಷರ್ಗೆ 4 ಲಕ್ಷ ಮಾತಾಡಿದ್ರೆ ನೀರು 100 HP ಅಂತಾರೆ, 100 HP ಅಂತಾರೆ. ನಿಮ್ಮ ಅಧಿಕಾರಿಗಳು 200 HP DPR ಆಗಿದೆ, ಆಯ್ತಾ?
ಆಯ್ತು
2.5 ಅಂತಾರೆ, 1.5 ಡಯಾಮೀಟರ್ ಪೈಪು ಅಂತಾರೆ, 1.5 ಇಂದ 3.5 ವರೆಗೂ ವಿಸ್ತರಿಸಬಹುದು ಅಂತ ಹೇಳ್ತಾರೆ ಮೇಡಮ್.
ಆಯ್ತು, ಈಗ ನಿಮ್ದು ಏನೇನು ಅಹವಾಲಿದೆ, ಕರೆಕ್ಟ್ ಕರೆಕ್ಟ್ ಎಲ್ಲ ಮುಗೀತೆ.
ನ್ಯಾಚುರಲ್ ಆಗಿ ಏನ್ ಗೊತ್ತಾ, ಹರಿಯೋ ನೀರು ನಮಗೆ ಅಲ್ಲಲ್ಲ, ನಮಗೆ ಕೋಡಿ ಬಿದ್ದ ನೀರು ಅವಶ್ಯಕತೆ ಇರಲ್ಲ. ಸರ್ಫೇಸ್ ವಾಟರ್, ಸೀಪೇಜ್ ವಾಟರ್ಗೆ ನಾವು ಮೋಟರ್ ಹಾಕೊಂಡು ಕೃಷಿಗೆ ಅನುಕೂಲ ಮಾಡ್ಕೊಂಡಿರೋದು, ಕುಡಿಯೋ ನೀರಿಗೆ.
ನೀವೆಲ್ಲ ಮಾತಾಡಿದ್ರೆ ಯಾರಿಗೂ ಕೇಳಿಸಲ್ಲ ನನಗೆ.
ಕೊಡಿ, ನಾವೇ ಬೇಡ ಅಂತಲ್ಲ ಮೇಡಮ್.
ದಯವಿಟ್ಟು ಕೂತ್ಕೊಳ್ಳಿ, ಯಾರು ಇಲ್ಲ, ನಾನು ಒಬ್ಬಳೇ ಮಾತಾಡೋದು.
ದಯವಿಟ್ಟು ಕೊಡಿ ನೀರಿಂದ, ಕೋಡಿಂದಲೇ ಕೊಡಿ ನೀವು.
ಯಾರು ಕೂತ್ಕೊಳ್ಳಿ, ನಾನು ಹೇಳ್ತೀನಿ. ನೋಡಿದ್ದೀನಿ, ಅನಾವೃಷ್ಟಿನೂ ನೋಡ್ಬಿಟ್ಟಿದ್ದೀನಿ, ಆಯ್ತಾ? ಅಜ್ಜಂಪುರ, ತರೀಕೆರೆ, ಕಡೂರು ಭಾಗದ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿದ್ದೀನಿ. ಎಷ್ಟು 1000, 1200 ಅಡಿ ಕೊರೆದ್ರೂ ಬೋರ್ ಫೇಲ್ ಆಗಿರೋದು ನೋಡಿದ್ದೀನಿ. 23ನೇ ಸಾಲಿನಲ್ಲಿ ಅಡಿಕೆ ತೋಟದ ಓನರ್ಸ್ ನಾಲ್ಕು ನಾಲ್ಕು ಐದೈದು ಬೋರ್ವೆಲ್ ಕೊರೆದು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ.
ತೋಟದ ಕೇಳ್ತಾರ ಮೇಡಮ್ ಅವರೇ, ಕುಡಿಯೋ ನೀರಿಂದು.
ಎಲ್ಲಾನು ನೋಡಿದೀವಿ, ಆಯ್ತಾ? ನಾವು ಫಸ್ಟ್ ಟೈಮ್ ಬೆಳವಾಡಿ ಕೆರೆ ತುಂಬಿದಾಗ ಕೆರೆನೇ ತುಂಬಿರ್ಲಿಲ್ಲ ಎಷ್ಟೋ ವರ್ಷ. ಎಲ್ಲ ತೂತ್ಗಳನ್ನ ಸಿಮೆಂಟ್ ಮಾಡ್ಬಿಟ್ಟಿದ್ರು. ಅವತ್ತು ಒಡೆಸಿ ನೀರ್ನ ಬಿಡಿಸಿದ್ದು ದೇವನೂರು ಕೆರೆಗೆ, ಆಯ್ತಾ? ಈ ಇದೇನ್ ಈ ಪರಿಸ್ಥಿತಿ ಗೊತ್ತಿಲ್ಲ ಅಂತಲ್ಲ, ಪರಿಸ್ಥಿತಿ ಗೊತ್ತಿದೆ. ಕಡೂರು ಭಾಗದ ಅನೇಕ ಭಾಗಗಳು ಎಲ್ಲ ತೂತ್ ಮೇಲೆ ಸಿಮೆಂಟೇ ಹಾಕಿದ್ದಲ್ಲ ಸರ್. ಮದಗದ ಕೆರೆ ತುಂಬಿ ಅದ್ರದ್ದು ಇಶ್ಯೂಸ್ ಅರ್ಥ ಆದ್ಮೇಲೆ, ಅದು ಲಾಸ್ಟ್ ಟೈಮ್ ಒಳ್ಳೆ ಮಳೆ ಬಂದ್ಮೇಲೆ ಮತ್ತೆ ಶಾಸಕರು ಹೋಗಿ ಅದರದ್ದು ಸೆಪರೇಟ್ ಪ್ರಾಜೆಕ್ಟ್. ಅವಾಗಲೇ ಮದಗದ ಕೆರೆ ನೀಟಾಗಿ ಮ್ಯಾನೇಜ್ ಮಾಡಿದ್ರೆ 32 ಕೆರೆಗಳು ತುಂಬುತ್ತೆ ಅಂತ ಅದಕ್ಕೆ ಸೆಪರೇಟ್ ಪ್ರಾಜೆಕ್ಟ್ ಮಾಡಿಸಿದ್ರು, ಆಯ್ತಾ? ಅತಿವೃಷ್ಟಿ ಹಣದಲ್ಲಿ ಯಾವತ್ತೂ MIಗೆ ಯಾವ ವರ್ಷನೂ ಕೊಟ್ಟಿಲ್ಲ. ಲಾಸ್ಟ್ ಟೈಮು ಸುಮಾರು ನಾವು ದುಡ್ಡು MI ಟ್ಯಾಂಕ್ಸ್ಗೆ ಕೊಟ್ವಿ. ಯಾಕೆ? ಆ ಭಾಗದಲ್ಲಿ ರೆಡ್ ತಾಲೂಕು ಅದು ಅಂತ. ಸೊ ದಯವಿಟ್ಟು ಕಡೂರು ಭಾಗದ್ದು ನಿಮಗೆ ಕ್ಷೇತ್ರ ಬೇರೆ ಇರ್ಬೋದು, ನಮಗೆ ತಾಲೂಕು ಒಂದೇ, ಆಯ್ತಾ? ಜಿಲ್ಲಾಧಿಕಾರಿಯಾಗಿ ನನಗೆ ತಾಲೂಕು ಒಂದೇ. ಸೊ ಎಲ್ರಿಗೂ ಕುಡಿಯೋ ನೀರಿನ ಸಮಸ್ಯೆ ಹಾಹಾಕಾರ ನಾನು ನೋಡಿದ್ದೀನಿ, ನನಗೂ ಗೊತ್ತು. ಸೊ ಅರ್ಥ ಮಾಡ್ಕೊಂಡು ದಯವಿಟ್ಟು ಅರ್ಥ ಕೇಳ್ಕೊಳ್ಳಿ. ನಿಮ್ಮ ನಿಮ್ಮ ಅಹವಾಲುಗಳಿರ್ತವೆ, ನಿಮ್ಗೆ ಡೌಟ್ಸ್ ಇರ್ತವೆ, ನಿಮ್ಮ ನಿಮ್ಮ ಆತಂಕ ಇರುತ್ತೆ. ಹಂಗಾಗಿ ಎಲ್ಲಾನು ತಪ್ಪು ಎಲ್ಲಾನು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಏನೇನು ಆತಂಕ ಇದ್ದಾವೆ ಅದಕ್ಕೆ ಒಂದು ಸಮಿತಿ ಮಾಡಿ ಅಂತ ಹೇಳ್ತಾ ಇರೋದು. ಯಾರ್ಯಾರು ಇಶ್ಯೂಸ್ ಇದೆ ತಾಂತ್ರಿಕವಾಗಿರ್ಬೋದು, ತಮ್ಗೆ ಏನು ಮನಸ್ಸಲ್ಲಿದೆ ಆ ಸಮಿತಿಯಲ್ಲಿ ಇಡಿ. ನಾವು ಸೀನಿಯರ್ ಮೋಸ್ಟ್ ಆಫೀಸರ್ಸ್ನೇ ಕರ್ಸೋದು ತಾಂತ್ರಿಕವಾಗಿ, ಅವರೇ ಬಂದು ನಿಮಗೆ ಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಆ ಸಮಿತಿಯಲ್ಲಿ ಏನು ನಿರ್ಣಯ ಆಗುತ್ತೆ ಎಲ್ಲನೂ ಪ್ರೊಸೀಡಿಂಗ್ ಆಗಿರುತ್ತೆ, ಎಲ್ಲೂ ಅನ್ರಿಟನ್ ಡಿಸಿಷನ್ಸ್ ಇರಲ್ಲ. ಎಲ್ಲರೂ ಒಪ್ಪಿಗೆ ಆದ್ಮೇಲೆ ಇದನ್ನು ತಗೊಂಡೋಗೋದು ಮುಂದಕ್ಕೆ.
Isiri Today, voice of democracy.